Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. So ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಮನೆಗೆ ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಶಾಪಿಂಗ್ ಮಾಡ್ತಿದ್ದೀವಿ ಅಂತ ಹೇಳಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದೀವಿ. ಆಲ್ರೆಡಿ ಶಾಪಿಂಗ್ ಅಂದ್ರೆ ಈ ಗ್ರೋಸರಿ ಎಲ್ಲ ಸ್ಟಾರ್ಟ್ ಆಗಿದೆ. ಒಂದು ತಿಂಗಳು ಮುಂಚೆಯಿಂದಾನೇ ನಾನೆಲ್ಲ ಅದನ್ನು ಶುರು ಮಾಡಿದ್ದೀನಿ. ಸೊ ಬನ್ನಿ, ಆ, ಇವತ್ತು ಹೋಗ್ಬಿಟ್ಟು ಒಂದಷ್ಟು ಪರ್ಚೇಸಿಂಗ್ ಎಲ್ಲ ಇದೆ, ಮುಗಿಸ್ಕೊಂಡು ಏನೇನೆಲ್ಲ ಮಾಡ್ತೀವಿ ಅಂತ ಹೇಳಿ ನೋಡೋಣ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಒಂದಷ್ಟು ವೆಸಲ್ಸ್ ಕೂಡ ಪರ್ಚೇಸ್ ಮಾಡಿದ್ದೀನಿ. ಪ್ಲೇಟ್ಸು, ಆಮೇಲೆ ಒಂದಷ್ಟು ವೆಸಲ್ಸ್ ನೆಲ್ಲ ಪರ್ಚೇಸ್, ಅಂದ್ರೆ ಪಾತ್ರೆಗಳು, ಪ್ಲೇಟ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. And grocery items main important ಫೆಸ್ಟಿವಲ್ಗೆ ಏನೇನು ಬೇಕೋ ಅದನ್ನ ಪರ್ಚೇಸ್ ಮಾಡಿದ್ದೀನಿ. ಒಂದಷ್ಟು ಆನ್ಲೈನ್ ಅಲ್ಲೂ ಶಾಪಿಂಗ್ ಮಾಡಿದ್ದೀನಿ, ಒಂದಷ್ಟು ಆಫ್ಲೈನ್ ಹೋಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ಆ, ನಾವೇನೆ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ಬನ್ನಿ ಆ, ನೋಡೋಣ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಮತ್ತೆ ಒಂದು ಅಪ್ರಾಕ್ಸಿಮೇಟ್ ಗ್ರೋಸರಿಗೆ ಎಷ್ಟು ಕಾಸ್ಟ್ ಆಗುತ್ತೆ ನಮ್ಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವಿಡಿಯೋದಲ್ಲಿ ಒಂದು ಆ, ಒಂದು ಒಂದು ಪ್ರೈಸ್ ನ ಫಿಗರ್ ಔಟ್ ಕೊಡ್ತೀನಿ. ದೀಪಗಳೆಲ್ಲ ಏನ್ ಬರುತ್ತೆ ದೀಪಾವಳಿಗೆ, ಮತ್ತೆ ಸ್ಟ್ಯಾಂಡ್ ಆಗಿರ್ಬೋದು, ಡೆಕೋರೇಷನ್ಗೆ ಏನಿರ್ಬೋದು, ಅದು ನಾನಿನ್ನು ಪರ್ಚೇಸ್ ಮಾಡಿಲ್ಲ. ಇವಾಗ ಜಸ್ಟ್ ಗ್ರೋಸರಿ ಮಾತ್ರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ದೀಪಗಳು ಆ, ಮತ್ತೆ ಹ್ಯಾಂಗಿಂಗ್ ಲ್ಯಾಂಪ್ಸ್, ಮತ್ತೆ ದೀಪಾವಳಿಗೆ ಡೆಕೋರೇಷನ್ಗೆ ಏನೆಲ್ಲ ಬೇಕಾಗತ್ತೆ ಲ್ಯಾಂಪ್ಸ್ಗಳು, ಅದನ್ನ ನಾನು ಮುಂದಿನ ವ್ಲಾಗ್ ಅಲ್ಲಿ ಅಂದ್ರೆ ಪರ್ಚೇಸಿಂಗ್ ಅಲ್ಲಿ ಆಡ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಸದ್ಯಕ್ಕೆ ಮೇನ್ ಇಂಪಾರ್ಟೆಂಟ್ ಏನ್ ಬೇಕು, ಕ್ಲೀನಿಂಗ್ ಮುಗಿಸ್ಕೊಳ್ಳೋ ಟೈಮಲ್ಲಿ ಗ್ರೋಸರಿ ಎಲ್ಲ ಫಿಲ್ ಮಾಡ್ಬೇಕಲ್ಲ, ಸೊ ಆ ಗ್ರೋಸರಿ ಮಾತ್ರ ಇವತ್ತಿನ ಒಂದು ವ್ಲಾಗ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ನಿಮ್ಗೂ ಕೂಡ ಯೂಸ್ಫುಲ್ ಆಗ್ಬೋದು, ಒಂದಷ್ಟು ಟಿಪ್ಸ್ ಕೂಡ ಸಿಗ್ಬೋದು ನಿಮ್ಗೆ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ಇನ್ನು ನಾವು ಇಲ್ಲಿಗೆ ಬರ್ತಿದ್ದಂಗೆ ಸ್ವಲ್ಪ ಟೀ ಮತ್ತು ಸ್ನ್ಯಾಕ್ಸ್ನ ತಿನ್ಕೊಂಡ್ಬಿಟ್ಟು ಅದಾದ್ಮೇಲೆ ಶಾಪಿಂಗ್ ಶುರು ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ನಾನಂತೂ ತುಂಬ ದೊಡ್ಡ ಕಾಫಿ ಲವರು. ಸೊ ನನಗೆ ಅವತ್ತು ಫಿಲ್ಟರ್ ಕಾಫಿ ಸಿಕ್ತು. ನನ್ನ ಜೊತೆ ನನ್ನ ಹಸ್ಬೆಂಡ್ ಮತ್ತು ಪಾಪು ಇಬ್ಬರು ಕೂಡ ಜಾಯಿನ್ ಆಗಿದ್ರು. ಸೊ ಅವರು ಕೂಡ ಸ್ನ್ಯಾಕ್ಸು ಮತ್ತು ಟೀನ ಎಂಜಾಯ್ ಮಾಡ್ತಾಯಿದ್ರು. ಪಾಪು ಸ್ನ್ಯಾಕ್ಸ್ ತಿಂದ್ಲು, ಹಸ್ಬೆಂಡು ಟೀ ಮತ್ತು ಸ್ನ್ಯಾಕ್ಸ್ ಇಬ್ಬರು ತಗೊಂಡ್ವಿ. ಇಲ್ಲಿ ವೆರೈಟೀಸ್ ಆಫ್ ಕಾಫಿ ಸೀಡ್ಸ್ ಎಲ್ಲ ಸಿಗ್ತಾ ಇತ್ತು. ಅವರು ನನಗೆ ಹೇಳಿದ್ರು, ನಿಮಗೆ ಬೇಕಂದ್ರೆ ನಾನು ಇದನ್ನ ಕೊಡ್ತೀವಿ, ಸೇಲ್ ಕೂಡ ಇದೆ ಅಂತ ಹೇಳಿ. ಬಟ್ ನೆಕ್ಸ್ಟ್ ಟೈಮ್ ನಾನು ಹೋದಾಗ ಇದೇ ಶಾಪಿಂದ ಏನಾದರೂ ಕಾಫಿ ಸೀಡ್ಸ್ ಎಲ್ಲ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಆ್ಯಂಡ್ ವೆರೈಟೀಸ್ ಆಫ್ ಕುಕ್ಕೀಸ್ ಕೂಡ ಸಿಗ್ತಾ ಇತ್ತು ಇಲ್ಲಿ, ಬ್ರೆಡ್ ಎಲ್ಲ. ಸೊ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಗ್ರೋಸರಿ ಶಾಪ್ ಮಾಡೋದಕ್ಕೆ ಅಂತೇಳಿ ಶುರು ಮಾಡಿದ್ವಿ. ಸೊ ದಿನಸಿ ಮನೆಯಾಗೆ ಏನೇನು ಐಟಮ್ಸ್ ಬೇಕು ಅದೆಲ್ಲದನ್ನು ನಾನು ಬಾಸ್ಕೆಟ್ಗೆ ಹಾಕ್ಕೊಂಡಿದ್ದು ಆಯಿತು. ಇಲ್ಲಿ ನಾನು ಬೆಡ್ಶೀಟು ಮತ್ತು ಬೆಡ್ ಸ್ಪ್ರೆಡ್ ಎಲ್ಲ ತಗೊಂಡಿದ್ದೀನಿ. ಮತ್ತು ಕೆಲವೊಂದಷ್ಟು ಪಾತ್ರೆ ಬೌಲ್ಸ್ಗಳ ಆಫರಲ್ಲಿತ್ತು, ಅದನ್ನು ಕೂಡ ತಗೊಂಡಿದ್ದೀನಿ.
ಸೊ ಮನೆಗೆ ಬಂದು ಮನೆಗೆ ಬಂದಾದ್ಮೇಲೆ ಏನೇನು ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಲ್ಲಿ ಎಷ್ಟು ಹೆಚ್ಚು ಆದಷ್ಟು ಏನೇನು ನೆಸೆಸಿಟಿ ಅಂದರೆ ತುಂಬ ನೆಸೆಸರಿ ಇರುತ್ತೆ ಅಷ್ಟು ಥಿಂಗ್ಸ್ಗಳು ಮಾತ್ರ ನಾನು ತೊಗೊಂಡು ಬಂದಿದ್ದೀನಿ ಈ ಸರಿ ಹಬ್ಬಕ್ಕೆ. ಸೊ ಇದು ಬಂದು ಪಾಪುಗೆ ಚಾಕ್ಲೇಟ್ಸ್ ತೊಗೊಂಡಿದ್ದಾಳೆ, ಅದು ಕೂಡ ಗ್ರೋಸರಿಲೇ ಹಾಕ್ಬಿಟ್ಟಿದ್ಲು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ನಾನು ತೊಗೊಂಡು ಬಂದಿರೋ ಗ್ರೋಸರಿ. ಇದನ್ನ ಒಂದು ಬ್ಯಾಗಲ್ಲಿ ಈ ತರ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ರು. Because ನಾವು ತುಂಬಾ ಶಾಪ್ ಮಾಡಿದ್ರಿಂದ ಅವರು ಈ ತರ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಗ್ರೋಸರಿಯಿಂದ ಹಿಡಿದು ಪ್ರತಿಯೊಂದು ಇದೆ. ಸೊ ಇವಾಗ ಇದನ್ನೆಲ್ಲ ಅನ್ಬಾಕ್ಸ್ ಮಾಡಬೇಕು. ಅನ್ಬಾಕ್ಸ್ ಮಾಡಿಬಿಟ್ಟು ಇದ್ರಲ್ಲಿ ಏನಾದರೂ ಟೇರ್ ಆಗುವಂಥ ಥಿಂಗ್ಸ್ ಏನಾದರೂ ಇತ್ತು ಅಂದ್ರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಹೊರಗಡೆ ಇಡಬೇಕು. ನಾವು ಹೋಗಿದ್ದು ಒಂದು ಇಂಡಿಯನ್ ಶಾಪ್ಗೆ, ಅಂದ್ರೆ ಇಂಡಿಯನ್ ಗ್ರೋಸರಿ ಇದಕ್ಕೆ. ಸೊ ಹಾಗಾಗಿ ನಮ್ಗೆ ಏನೇನು ಬೇಕು ಎಲ್ಲ ಇಂಡಿಯನ್ಸ್ ಇಂಡಿಯನ್ ಥಿಂಗ್ಸ್ ಎಲ್ಲ ತುಂಬ ಈಸಿಯಾಗಿ ಸಿಕ್ತು. ಸೊ ಇಲ್ಲಿ ಬಂದು ನಾನು ಬೆಡ್ ಸ್ಪ್ರೆಡ್ ಮತ್ತೆ ಇನ್ನೊಂದು ಬೆಡ್ಶೀಟ್ ತರ ತಗೊಂಡಿದ್ದೀನಿ. ಸೊ ಇದು ಬಂದು ಇದು bed spread with pillow cover, ಇದು ಕಿಂಗ್ ಸೈಜಿಂದು. ಇನ್ನು ಬಾಕಿ ಎಲ್ಲ ಗ್ರೋಸರಿ ಐಟಮ್ಸು. ಸೊ ಒಂದೊಂದನ್ನೇ ಅನ್ಬಾಕ್ಸ್ ಮಾಡಿಕೊಂಡು ಅದಾದ್ಮೇಲೆ ನಾನು ನಿಮಗೆ ತೋರಿಸ್ತಿದ್ದೀನಿ. ಫಸ್ಟು ಮಕ್ಕಾನ ತಗೊಂಡಿದ್ದೀನಿ. ಇದು ತುಂಬ ಜಾಸ್ತಿನೇ ಇತ್ತು. ಕೆ ಜಿ ಬಂದು ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇರುತ್ತೆ, ಸ್ವಲ್ಪ ಕಾಸ್ಟ್ಲಿನೇ ಇದು. ಬಟ್ ಒಳ್ಳೆ ಮಕ್ಕಾನ ಎಲ್ಲ ಮಕ್ಳಿಗೆ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಇನ್ನು ಪಾಪು ಕೆಲಾಕ್ಸ್ ಎಲ್ಲ ತಗೊಂಡಿದ್ದಾಳೆ. ನಾನು ಈ ತರ ಪೌಡರ್ಸ್ ಎಲ್ಲ ಏನ್ ಬರುತ್ತಲ್ಲ, ಹಳದಿ ಪೌಡರು ಅದೆಲ್ಲ ತಗೊಂಡಿದ್ದೀನಿ. ಇನ್ನು ಪೂಜೆಗೆ ಊದಿನ ಕಡ್ಡಿ, ಆಮೇಲೆ ಕರ್ಪೂರ, ಅದಾದ್ಮೇಲೆ ಬತ್ತಿ ಎಲ್ಲ ಏನ್ ಬರುತ್ತೆ ಅದನ್ನ ತಗೊಂಡಿದ್ದೀನಿ. ಆಮೇಲೆ ಮಾಮೂಲಿ ರವೆ, ಗೋಧಿ ಹಿಟ್ಟು, ಚಿರೋಟಿ ರವೆ, ಉಪ್ಮಾ ರವೆ ಇದನ್ನೆಲ್ಲ ತಗೊಂಡಿದ್ದೀನಿ. ಸೊ ನೆಕ್ಸ್ಟು ಇಂಗು ಬೇಕಾಗಿತ್ತು. ಸೊ ಇಂಗುನು ನಾವು ತುಂಬ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಇದಾದ್ಮೇಲೆ ವೇಫಲ್ಸ್ ತಗೊಂಡಿದ್ದಾಳೆ ಪಾಪು. ತುಂಬ ಫ್ಲೇವರ್ಸಿಂದ ವೇಫಲ್ಸ್ ತಗೊಂಡಿದ್ದಾಳೆ, ಒಂದು ಮೂರ್ನಾಲ್ಕು ಫ್ಲೇವರ್ಸಿಂದು. ಸೊ ಅದನ್ನು ಕೂಡ ತಗೊಂಡು ಬಂದಿದ್ದೀನಿ. ಅದಾದ್ಮೇಲೆ ಗೋಧಿ ಹಿಟ್ಟು ಸುಮ್ಮನೆ ಮೇಲ್ಗಡೆ ತೋರಿಸ್ತಾ ಇದ್ದೀನಿ ಇದಿಷ್ಟು. ಬಟ್ ಇನ್ನು ಕೆಳಗಡೆ ತುಂಬಾ ಐಟಮ್ಸ್ ಇದೆ, ತೆಗ್ದು ಆಲ್ರೆಡಿ ಇಟ್ಬಿಟ್ಟಿದ್ದೀನಿ ನಾನು. ಏನಾದರೂ ಟೈರ್ ಆಗಿದೆಯಾ ಅಂತ ಚೆಕ್ ಮಾಡೋಣ ಅಂತ ಹೇಳಿ. ಇನ್ನು ಮಯೋ ತಗೊಂಡ್ ಬಂದಿದ್ದೀವಿ, ಏನಾದರೂ ಬಿ ಬಿ ಕ್ಯೂ ಇಲ್ಲಾಂದ್ರೆ ಚಿಕನ್ ಗ್ರಿಲ್ ಎಲ್ಲ ಮಾಡಿದಾಗ ಬರುತ್ತೆ ಅಂತ ಹೇಳಿ. ಇನ್ನು all out mosquitoes mosquito all out, ಆಮೇಲೆ ಟಾಟಾ ಸಾಲ್ಟ್, ಇದು ಕ್ರಿಸ್ಟಲ್ ಸಾಲ್ಟು, ಆಮೇಲೆ ಇವೆಲ್ಲ ರೈಸು ದಾಲು ಅದೆಲ್ಲ ಪ್ಯಾಕ್ ಮಾಡಿ ಕೊಡ್ತಾರಲ್ಲ ಆ ಥರ ಕೆ ಜಿಗಟ್ಟಲೆ ಆ ಥರ ತೊಗೊಂಡು ಬಂದಿದ್ದೀವಿ. ಇನ್ನು ಲಾಸ್ಟಲ್ಲಿ ಇದೊಂದು ಬೆಡ್ ಸ್ಪ್ರೆಡ್ಡು, ಆಮೇಲೆ ಅಕ್ಕಿ ಹಿಟ್ಟು ಮತ್ತು ಮೈದಾ, ಅಕ್ಕಿ ಹಿಟ್ಟು ಆಮೇಲೆ ಮೈದಾ ಅನ್ಸುತ್ತೆ ಅದೆರಡು ಪ್ಯಾಕೆಟು, ಅದೆರಡನ್ನು ತೊಗೊಂಡ್ಬಂದಿದ್ದೀವಿ. ಬೇಸಿಕಲಿ ತುಂಬ ನೆಸೆಸಿಟಿ ಏನಿರುತ್ತೆ ಆ ಐಟಮು. ಇನ್ನು ಬೆಡ್ ಸ್ಪ್ರೆಡ್ ಯಾವ ಥರ ಇರುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ, ಯಾವ ಥರ ತೊಗೊಂಡಿದ್ದೆ ಅಂತ ಹೇಳಿ. ಆಮೇಲೆ ಸಿನಮನ್ನು, ಸ್ವಲ್ಪ ಮೂಂಗ್ ದಾಲ್ ಎಲ್ಲ ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡು. ಇದಾದ್ಮೇಲೆ ಇದು ಡ್ರೈ ಕೊಕೊನೆಟ್ಟು, ಹಬ್ಬಕ್ಕೆ ಏನಾದರೂ ಸ್ವೀಟ್ ಮಾಡಿದಾಗ ಬರುತ್ತಲ್ಲ ಕೊಕೊನೆಟ್, ಅದಕ್ಕೆ. ಇನ್ನು ಇವಳು ಮ್ಯಾಶ್ ಮೆಲನ್ಸ್ ಎಲ್ಲ ತೊಗೊಂಡಿದ್ದಾಳೆ. ಅದಾದ್ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು. ಸೊ ಇದೆಲ್ಲ ನಮ್ಗೆ ಬೇಸಿಕ್ ನೆಸೆಸಿಟಿ ಇರುವಂಥ ಥಿಂಗ್ಸು. ಆಮೇಲೆ ಪಾಪಗೆ ಒಂದಷ್ಟು ಬಿಸ್ಕೆಟ್ಸ್ ಎಲ್ಲ ಸ್ಟಾಕಲ್ಲಿ ತಗೊಂಬಂದು ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಇನ್ನು ಈ ಸರಿ ಈ ಬೌಲ್ನ ತಗೊಂಡಿದ್ದೀನಿ, ಇದೊಂದು ನಾಲ್ಕೈದು ಬೌಲು. ನಮ್ಮನೇಲಿ ಏನಾದರೂ ಗ್ರೇವಿ ಮತ್ತೆ ಪಲ್ಯ ಎಲ್ಲ ಮಾಡಿದಾಗ ಸರ್ವ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ. ಇನ್ ಇವನ್ ಗೆಸ್ಟ್ ಎಲ್ಲ ಯಾರಾದರೂ ಬಂದರೂ ಕೂಡ ಡೈನಿಂಗ್ ಟೇಬಲ್ ಮೇಲೆಲ್ಲ ಇಟ್ಬಿಟ್ಟು ಸರ್ವ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಬೌಲು ಆಫರಲ್ಲಿ ಇತ್ತು. ಪ್ಲೇಟು ಮತ್ತೆ ಬೌಲು, ಕಡಾಯಿ ಥರ ಇದೆ, ಸ್ವಲ್ಪ ಚಿಕ್ಕ ಕಡಾಯಿ ಥರ ಇದೆ ಇದು, ಚೆನ್ನಾಗಿ ಕೂಡ ಇತ್ತು. ಸೊ ಅದನ್ನು ತಗೊಂಡಿದ್ದೀನಿ. ಇದು ವೈಟ್ ಅಂಡ್ ಬ್ಲ್ಯಾಕ್ ಶೇಡಲ್ಲಿ ಇತ್ತು, ನಾನು ವೈಟ್ ಕಲರ್ನ ಚೂಸ್ ಮಾಡಿದ್ದೀನಿ. ಸೊ ಇನ್ನು ಇದು ಬಂದು ಒಂದು ಸ್ವಲ್ಪ ತೆಳ್ಳಗಿರೋ ಕಾಟನ್ ಬೆಡ್ಶೀಟ್ ಥರ ಇದೆ. ತುಂಬ ಸೆಕೆ ಟೈಮಲ್ಲೆಲ್ಲ ಯೂಸ್ ಮಾಡ್ಕೊಳ್ಬೋದು, ತಿನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ. ಆಮೇಲೆ ಸ್ಪ್ರೆಡ್ ಥರನೂ ಅದನ್ನ ಯೂಸ್ ಮಾಡ್ಬೋದು. ಇನ್ನು ವೆಸಲ್ ಬಂದ್ಬಿಟ್ಟು ನಾನು ಈ ವೆಸಲ್ನ ತಗೊಂಡಿದ್ದೀನಿ, ಒಂದು ಚಿಕ್ಕ ವೆಸಲು. ಇನ್ನೊಂದು ಇದೇ ಥರ ಒಂದು ಎರಡು ಮೂರು ವೆಸಲ್ಸ್ ಏನೋ ತಗೊಂಡಿದ್ದೀನಿ. ಪಾಪು ನೋಡಿ ವೇಫಲ್ಸ್ ಎಷ್ಟೊಂದು ತಗೊಂಡಿದ್ದಾಳೆ ಅಂತ ಹೇಳಿ ಒಂದು ಮೂರ್ನಾಲ್ಕು ಫ್ಲೇವರ್ ಇರುವಂಥ ವೇಫಲ್ಸ್ ಎಲ್ಲ ಇಟ್ಬಿಟ್ಟಿದ್ದಾಳೆ. ಇನ್ನು ಇದು ಅಗರಬತ್ತಿ, ಪೂಜೆಗೆಲ್ಲ ಯೂಸ್ ಮಾಡ್ತೀವಲ್ಲ ಊದಿನ ಕಡ್ಡಿ, ಅದು ಚೆನ್ನಾಗಿರೋ ಫ್ಲೇವರು ಸ್ಯಾಂಡಲ್ವುಡ್ಡಿಂದು. ಇದು ನನ್ನ ಹಸ್ಬೆಂಡೇ ತಗೊಂಡು ಹಾಕೊಂಡಿದ್ದಾರೆ. ಇನ್ನು ಸಿನಮನ್ನು, ಕಾಡುಮನ್ ಕಾಡುಮಣ್ಣು ಅದೆಲ್ಲ ದೋಸೆ ಹಂಚಿಗೆಲ್ಲ ನಾವು ಆಯಿಲ್ ಸ್ಪ್ರೆಡ್ ಮಾಡ್ತೀವಲ್ಲ, ಆ ಥರ ಒಂದು ಆಯಿಲ್ ಸ್ಪ್ರೆಡರ್ ತೊಗೊಂಡಿದ್ದಾರೆ. ಇದು ಅಷ್ಟೇ ವೇಫಲ್ಸು ಎಷ್ಟು ತೊಗೊಂಡಿದ್ದಾಳೆ ನೋಡಿ. ಸೊ ನೆಕ್ಸ್ಟು ಬೇ ವೆರಿ ಬೇಸಿಕ್ ನ್ಯಾಪಿ ನ್ಯಾಪ್ಕಿನ್ಸು, ಟಿಶ್ಯೂ ಪೇಪರ್ಸು. ಸೊ ಇದನ್ನು ತೊಗೊಂಡು ಬಂದಿದ್ದಾರೆ. ಇದಾದ್ಮೇಲೆ ಅವಳಿಗೆ ಏನೇನು ತಿಂಡಿ ಬೇಕೋ ಅದನ್ನೆಲ್ಲ ಹಾಕ್ಕೊಂಡಿದ್ದಾಳೆ. ಜಾಸ್ತಿ ಅವಳದೇ ಐಟಮ್ಸ್ ಸಿಗ್ತಾ ಇತ್ತು. ಈ ಥರ ಸಿಲಿಕಾನ್ದೊಂದು ಬ್ರಷ್ಷು, ಟಂಗ್ ಕ್ಲೀನರ್ ಸಿಕ್ಕಿತ್ತು, ಅಂದರೆ ಬ್ರಷ್ ಕಮ್ ಟಂಗ್ ಕ್ಲೀನರ್ ಅದು. ಸೊ ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದಷ್ಟು ರಿಬ್ಬನ್ಸು ಪಾಪುಗೆ. ಎಲ್ಲದೂ ಒಂದೇ ಕಡೆ ಸಿಕ್ಬಿಟ್ರೆ ಚೆನ್ನಾಗಿ, ಅಂದರೆ ಪಿಕಪ್ ಮಾಡೋದು ಕೂಡ ಈಸಿ ಆಗುತ್ತಲ್ವ. ಈ ಥರ ಬ್ರಷ್ಷು, ಆಮೇಲೆ ರಿಬ್ಬನ್ ಇರ್ಬೋದು. ಮತ್ತು ಬಿರಿಯಾನಿ ಎಲ್ಲ ಮಾಡಿದಾಗ ಲವಂಗ ಎಲ್ಲ ಬೇಕಾಗತ್ತಲ್ಲ, ಸೊ ಲವಂಗ. ಸೊ ಇಲ್ಲಿ ಇನ್ನೊಂದು ವೆಸಲ್ ಇದೆ. ಸೊ ಟೋಟಲ್ ಎರಡು ವೆಸಲ್ ಈ ಥರ ತೊಗೊಂಡು ಬಂದಿದ್ದೀವಿ. ಇನ್ನು ಇದು ಸಾಕೆಟ್ಟು ಅಡಾಪ್ಟರ್ ಥರ.
ಬೇರೆ ಬೇರೆ ಪ್ಲಗ್ಗಳನ್ನು ನಾವು ಯೂಸ್ ಮಾಡ್ಬೋದು. ಅವಳ ಬರ್ಡೇ ಕೂಡ ಈ ಮಂತಲ್ಲಿದೆ. ಸೊ ಹಾಗಾಗಿ ಒಂದಷ್ಟು ಕೇಕ್ ಎಲ್ಲ ಅಥವಾ ಸ್ನ್ಯಾಕ್ಸ್ ಎಲ್ಲ ಕೊಡೋದಕ್ಕೆ ಪ್ಲೇಟ್ಸ್ನು ತೊಗೊಂಬಂದಿದ್ದೀನಿ. ಆರ್ಟಿಫಿಷಿಯಲ್ ಪ್ಲೇಟ್ಸ್ ಥರ, ಅಂದರೆ ಪೇಪರ್ ಪ್ಲೇಟ್ಸ್ ಥರ ಬರುತ್ತಲ್ಲ ಆ ಥರ. ಇನ್ನು ವೆರಿ ಬೇಸಿಕ್ ಅಂದರೆ ಟಾಯ್ಲೆಟ್ ಕ್ಲೀನರು, ಆಮೇಲೆ ಫ್ಲೋರ್ ಕ್ಲೀನರು, ಬಟ್ಟೆಗೆ ಹಾಕ್ತಾರಲ್ಲ ಕಂಫರ್ಟು, ಅದನ್ನೆಲ್ಲ ತೊಗೊಂಡು ಬಂದಿದ್ದೀವಿ. ಜೊತೆಯಲ್ಲಿ ಸೊ ನಾನೇನು ಕಡಾಯಿ ಬೌಲ್ ಥರ ತೊಗೊಂಡಿದ್ದೀನಲ್ವ, ಅದಕ್ಕೆ ಅದೇ ಥರ ಪ್ಲೇಟ್ಸ್ಗಳು ಕೂಡ ಆಫರಲ್ಲಿತ್ತು, ಅದನ್ನು ತೊಗೊಂಡು ಬಂದಿದ್ದೀನಿ. ಇನ್ನೊಂದು ಈ ಥರ ಪ್ರೆಸ್ಟೀಜ್ ದೋಸೆ ತವಾ ತೊಗೊಂಡು ಬಂದಿದ್ದಾರೆ. ಇದು ಇಂಡಕ್ಷನ್ ಬೇಸ್ಡ್ ದೋಸೆ ತವಾ, ಇಂಡಕ್ಷನ್ ಪ್ಲಸ್ ಗ್ಯಾಸ್ ಬೇಸ್ ಎರಡು ಇರತ್ ಆಗುತ್ತೆ. ಇದು ಬಂದು ಇಂಡಿಯನ್ ಶಾಪಲ್ಲಿ ತೊಗೊಂಡು ಬಂದಿರೋದ್ರಿಂದ ಇದ್ರ ಎಂ ಎಮ್ ಆರ್ ಪಿ ಕೂಡ ತಗೋ ಮೆನ್ಷನ್ ಮಾಡಿದ್ದಾರೆ, ಅದೇ ಥರ ಎಮ್ ಆರ್ ಪಿ ಕೂಡ ಇದೆ. ಇದು ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ರುಪೀಸ್ ಆಗ್ಬೋದು ಕಡಾಯಿ, ಇದು ತವಾ ಅದು. ಇನ್ನು ನಾನು ಬ್ರೋಕನ್ ರೈಸು, ರೈಸು, ತೋರ್ ದಾಲು, ಆಮೇಲೆ ಕಡಲೆಬೇಳೆ, ಮೈಸೂರು ದಾಲು, ಶೇಂಗಾ ಬೀಜ, ಏನೇನು ಇವೆಲ್ಲ ಪ್ಯಾಕೆಟ್ಸ್ ಇದೆ ಅಲ್ಲ, ಇದ್ರಲ್ಲೆಲ್ಲ ದಾಲ್ ಇದಾವೆ ಅರ್ಧ, ಸ್ವಲ್ಪ ರೈಸ್ ಇದೆ. ಆಮೇಲೆ ಇನ್ನು ನಾವು ಏನು ಸಾಸಿವೆ, ಜೀರಿಗೆ ಎಲ್ಲ ಇರುತ್ತಲ್ಲ ಆ ಥರ ಪ್ಯಾಕೆಟ್ಸ್ ಎಲ್ಲ ಇದೆ ಇದರಲ್ಲಿ. ಸೊ ಹಾಗಾಗಿ ನಾನು ಅದನ್ನೆಲ್ಲ ತೆಗಿಯೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನ ಬಾಕ್ಸ್ ಒಳಗಡೆನೆ ಹಾಕಿ ಇಡ್ತಾ ಇದ್ದೀನಿ. ಇನ್ನು ಗಾಯ್ಸ್ ಇದಕ್ಕೆಲ್ಲ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಡಾಲರ್ಸ್ ಆಯಿತು. ಇಂಡಿಯನ್ ರುಪೀಸಲ್ಲಿ ಅಂದರೆ twenty ten thousand sorry ten thousand ಆಗುತ್ತೆ. ನಾನು ವೆಸಲ್ಸು ಎಲ್ಲದನ್ನು ಕೌಂಟ್ ಮಾಡಿ ಹೇಳ್ತಾ ಇದ್ದೀನಿ, ಏನೇನು ತೊಗೊಂಬಂದಿದ್ದೆ ಪಾತ್ರೆಗಳು ಅದೆಲ್ಲ ಇನ್ಕ್ಲೂಡ್ ಮಾಡಿ ಹೇಳ್ತಾ ಇದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಬಟರ್ ಪ್ಯಾಕೆಟ್ಗಳು, ಮೊಸರು ಮೊಸರು ಬಾಕ್ಸು ಎಲ್ಲ ಏನೇನು ಹಿಂದೆ ಇಟ್ಟಿದ್ದೀನಲ್ಲ ಅದೆಲ್ಲ ಇನ್ಕ್ಲೂಡ್ ಆಗಿದೆ. ಸೊ ನಮಗೆ ಮೂರು ಜನಕ್ಕೆ ಒಂದು ತಿಂಗಳಿಗೆ ಮಿನಿಮಮ್ ಅಂದರು ಅಟ್ಲೀಸ್ಟ್ ಒಂದು ಟೂ ಹಂಡ್ರೆಡ್ ಡಾಲರ್ಸ್ ಗ್ರೋಸರೀಸ್ ಎಲ್ಲ, ಟೂ ಹಂಡ್ರೆಡ್ ಡಾಲರ್ಸ್ ಅಂದರೆ ಒಂದು ಟೆನ್ ತೌಸಂಡ್ ರುಪೀಸ್ ಆದರೂ ಹೋಗುತ್ತೆ. ಇನ್ನು ಹಬ್ಬ ಅಂತ ಇಷ್ಟು ಖರ್ಚಾಗಿದೆ, ಅಂದರೆ ಜಾಸ್ತಿ ಎಕ್ಸ್ಟ್ರಾ ಐಟಮ್ಸ್ ತೊಗೊಂಡು, ಇಲ್ಲ ಅಂದರೆ ಒಂದು ಏಯ್ಟ್ ತೌಸಂಡ್ ಸೆವೆನ್ ತೌಸಂಡ್ ಆ ಥರ ಪ್ರೈಸ್ ಅಂತೂ ಬೇಕೇ ಬೇಕಾಗತ್ತೆ. ಸೊ ನಿಮಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡು ಮುಗಿಸ್ತಾ ಇದ್ದೀನಿ ಇಲ್ಲಿ. ಮತ್ತೆ ಸಿಗೋಣ. Thank you.